ಯಪ್ಪಾ ದೇವ್ರೆ.
ತಾಯಿ, ಈ ಬಂದೇನು ಕಾಲೇಜಿಂದ?
ಅಪ್ಪ. ಹ್ಞೂನಪ್ಪ.
ಹ್ಞೂ.
ಹೆಂಗ್ ಬಂದಪ್ಪ?
ಹಾಂ, ಬಂದತ್ ಬಾರಪ್ಪ.
ಈಗ ಬಂದೇನವ?
ಹ್ಞೂ ಅಣ್ಣ.
ತಾಯಿ, ರೆಡಿಯಾಗಿ ಹೋಗುವ.
ಏನಪ್ಪ? ಯಾಕಪ್ಪ ರೆಡಿ ಆಗೋದು? ಈಗಿನ ಸಾಕಾಗಿ ಕಾಲೇಜಿಂದ ಬಂದೆನ್ನ.
ಅಲ್ವಾ, ನಿನ್ನ ನೋಡಕ್ಕೆ ಗಂಡಿನ ಕಡೆಯವ್ರು ಬರ್ತಾರ, ಅದಕ್ಕೆ ದೌಡು ರೆಡಿಯಾಗಿ ಹೋಗುವ ಅಂದೆ.
ಗಂಡಿನ ಕಡೆರ?
ಹ್ಞೂನವ್ವ.
ಏನ್ ಮಾತಾಡ್ತೀಯಪ್ಪ? ದೊಡ್ಡ ಅಣ್ಣ ಇಲ್ಲೇನ? ಅಣ್ಣಗೆ ಮದ್ವೆ ಮಾಡಿದ್ಬಿಟ್ಟು ನನಗೆ ಮದ್ವೆ ಮಾಡ್ತೀನಿ. ನಾ ಇನ್ನು ಓದ್ಬೇಕು.
ಏ ಬ್ಯಾಡವಾ, ಮೊದ್ಲು ನಿನ್ ಕೊಟ್ಟ ತಾಯಿ ಅವ ನಾನು ನಿಧಾನಕ್ಕೆ ಮದುವೆ.
ಅಣ್ಣಗೆ ಹೇಳು, ನೀನು ಬರೇ ಸುಮ್ಮನೆ ಕುಂದಿರ್ತೀನಿ ನೋಡು. ಅಪ್ಪ.
ತಾಯಿ ಹೋಗ, ರೆಡಿ ಆಗ. ಬಂದರ ಜೊತೆಗೆ ನಮ್ಮನ್ನ ಮರ್ಯಾದೆ ಬೇಡ, ಬಂದ್ ಬೀಗ್ರ ಜೊತೆಗೆ ಹೋಗ, ರೆಡಿ ಆಗ ಹೋಗ.
ಹ್ಞೂ ಅಣ್ಣ, ರೆಡಿ ಕಣಿ.
ನೋಡೋಣ ಹೋಗ, ಅವ್ರು ನಿಮ್ಮ ಮನ್ಸಿಗೆ ಬಂದ್ರೆ ಮಾಡ್ತಿದ್ದೆ, ಅದಕ್ಕೆ ಸಿಟ್ ಸಿಟ್ ಚಾಲೂ ಮಾಡ್ತಿದ್ದೆ. ಬರ್ತಾವ ಅಂದ್ರೆ ಗಂಟಿ ಕಟ್ಟಾರ.
ಎರಡು ಗಂಟೆಗೆ ಬರ್ತೇವೆ ಅಂದಾರ, ಇನ್ನೂ ಬರೋ ಟೈಮ್ ಐತಿ. ಮತ್ತು ಫೋನ ಕೊಟ್ಟು ನಂಬರ್ ಕೊಟ್ಟಾರ ಅವ್ರು.
ತಾಂಬಲ್ಲಿ ಹಚ್ಚಿ ಕೇಳ್ತಾನೆ ಎಲ್ಲಾರ.
ಫೋನಾರ ಹಚ್ಚಿ ಕೇಳಿ ಎಷ್ಟೊತ್ತಿಗೆ ಬರ್ತಾರೆ ಏನ.
ಯಪ್ಪ, ಏನ್ ಮಾಡಕತ್ತಿ? ಬಾಯ್ಲಿ, ಅವ್ರು ಕಾಸ್ತಿ ಅದ್ರ ಅಂತಿಲ್ಲ, ಅವ್ರು ಗಂಡಿ ಕಟ್ಟಾರ. ಹಂಗೈತೆ ಏನ್ ಚಪಾತಿ ನೋಡು ಚಪಾತಿ ಹಂಗೈತೆ ಹಂಗೈತೆ.
ಹಾಂ, ಹಂಗೆ. ಏ, ಏನಾಗ್ತ ಹಸನ್ ಅಂತ ಅಳಪ.
ತಾಯಿ ಮೊದಲ ರೆಡಿ ಆದಲ್ವಾ? ಹಾ, ರೆಡಿ ಆಗಿರೋ ಬಂದ್ರ ಅಂತ ಬೀಗಣ.
ರುದ್ರಣ್ಣ ಕರ್ಕೊಂಬರ್ತಾನ ಅಂದರು, ಭಾಳ ಹೊತ್ತಾದಂಗೆ ಆತಪ್ಪ, ಬರಲಿಲ್ಲ ಏನು?
ಎಲ್ಲೈತಪ್ಪ ಇನ್ನು ಮನಿ? ಹಾ, ಎಲ್ಲಿ ಮನಿನೇ ಇನ್ನು ಕಾಣುವಲ್ದು, ಎಲ್ಲೈತಿ? ಹಾ, ಇಲ್ಲೇ ಅದಾರ.
ಹಾಂ, ಇಲ್ಲೇ
ಹಾ, ಎಲ್ಲಿಪ್ಪ ಮನಿ ಅಜ್ಜ?
ಇಲ್ಲೇ ಐತಿ, ಬರ್ರಿ ಹೋಗೋಣ.
ಹಾ ಹಾ, ನಡ್ರಿ.
ಆರಾಮದನ್ ಬರ್ರಿ ಯಜಮಾನ್, ಇಲ್ಲೇ ಐತಿ ಬರ್ರಿಪ್ಪ, ಇಲ್ಲೇ ಐತಿ ಬರ್ರಿ.
ಹಾ, ಬಂದೆಪ್ಪ.
ಯಪ್ಪ, ತಾಯೇ, ಯಪ್ಪ ಬಂದ್ರ ಅವ್ರು.
ಹ್ಞೂ, ಬಂದ
ಬರ್ರಿ ಬರ್ರಿ ಬರ್ರಿ, ತಾಡ್ರಿ,
ತಗಪ್ಪ.
ಬರ್ರಿ ಬರ್ರಿ, ಕೂತ ಬರ್ರಿ ಬರ್ರಿ ಸರ್, ಬರ್ರಿ ಕೂತರಿ. ಪಾ ಅಲ್ಲಿ ಚೇರದ್ದು ಅಲ್ಪ ಕೂತಪ್ಪ. ಇವ್ರು ನಮ್ಮ ಅಪ್ಪ ರೀ, ಇವ್ರು ನಾವು ಹುಡುಗಿ ಅಣ್ಣ ರೀ.
ಹಾ, ಹ್ಞೂ.
ನಮಸ್ಕಾರ ರೀ.
ನಮಸ್ಕಾರಪ್ಪ, ನಮಸ್ಕಾರ.
ತಾಯೇ ಮುಂದಳ ಬಾರು, ಕೊಡು ಅಪ್ಪರಿಗೆ ಅವ್ರಿಗೆ ಕೊಡು.
ಸರಿ ಏನ್ರಿ ಅಂದಂಗ?
ಇದು ನಾಗಪುರಿ.
ಹೌದ್ರಿ. ಮತ್ತೆ ಮುಂದಿನ ಕಾರ್ಯಕ್ರಮ ಹ್ಞೂ
ಮಾಡನ್ರಿ, ನಮ್ಮ ಮಗಳ ಕರೆ ಕಳಿಸ್ತೀನಿ. ತಮ್ಮ ತಾಯಿ ಕರ್ಕೊಂಬರ್ಪ.
ಹಾ ಬಂದೆಪ್ಪ. ತಾಯಿ ಮಂಜುಳಾ
ಬಾ.
ಏನಮ್ಮ ಹೆಸರು ನಿಮ್ಮದು?
ಮಂಜುಳಾ ಅಂತ.
ಎಲ್ಲಿವರೆಗೂ ಓದಿಮ್ಮ?
ಬಿ ಎ ಫೈನಲ್ ಇಯರ್ ಓದ್ತಾ ಇದ್ದೆ.
ಎಷ್ಟು ಮಂದಿ ಇದ್ದೀರಿ ಮನೆಯಲ್ಲಿ?
ನಾವಿಬ್ರಿದ್ದೇವ್ರಿ.
ಹೌದಾ?
ಹ್ಞೂ
ಅಣ್ಣ.
ಹ್ಞೂ ತಾಯಿ ನಡಿ ಒಳಗೆ.
ಯಪ್ಪ, ಹುಡುಗಿ ಸ್ವಲ್ಪ ಮಾತಾಡು.
ಹೌದು, ಹಾಂ, ಮಾತಾಡ್ಸಂತ.
ಹ್ಞೂ.
ಹಿರಿಯರ, ಏನೋ ನಿಮ್ಮ ಹುಡುಗ ಗುನುಗುನು ಏನೋ ಹೇಳ್ತಾರಲ್ರಿ.
ಹ್ಞೂ, ಏನೋ ಮಾತಾಡ್ಬೇಕಂತ ಒಂದು ಐದು ನಿಮಿಷ ಮಾತಾಡ್ತಾರೆ.
ಯಾರು ಯಾರು ನಮ್ಮ ತಂಗಿ ಜೊತೆಗೆ ರೀ?
ಹೌದು, ಕಳಿಸಿ.
ಮಾತಾಡ್ಬಿಡ್ರಿ, ಇವತ್ತಿನ ಕಾಲ್ಮಾನ ಹಂಗೈತ್ರಿ. ತಾಯಿ ಮಂಜುಳಾ ಬಾರ್ಮ.
ಹ್ಞೂ, ಮಾತಾಡಿ.
ಹುಡುಗ ಏನಪ್ಪ ಏನು ಕುಟ ಮತ್ತು ಮಾತಾಡ್ಬೇಕಂತ ಹೋಗಮ್ಮ.
ಏನ್ರಿ ನಾವು ಇಡಿಸಿದ್ವಾ? ಹೇಳ್ರಿ, ಏನು ನಿಮಗೆ ಏನಾದರೂ ತೊಂದರೆ, ಏನಾದರೂ ಸಮಸ್ಯೆ ಇತ್ತಂದರೆ?
ಇಲ್ಲ ರೀ, ನಮ್ಮ ಅಪ್ಪಾಜಿ ಹೇಗೆ ಹೇಳ್ತಾರೆ ಹಾಗೆ.
ಹ್ಞೂ, ಆಯ್ತು ರೀ, ನಾನು ಮತ್ತೆ ಹಿರಿಯರ ಹತ್ರ ಹೋಗಿ ಹೇಳೋಣ.
ಆಯ್ತು.
ಹಾಂ ಸರಿ, ಹೋಗಿ ಅಲ್ಲಿ ನಮ್ಮ ಅಪ್ಪರಿಗೆ ಹೇಳ್ತೀನಿ, ಹೇಳಿ ಎಲ್ಲ ಇದು ಮಾಡು. ಹ್ಞೂ, ಅವ್ರು ಯಾವಾಗ ಮುಹೂರ್ತ ಇರ್ತಾರೋ ಅವಾಗೇ ಇದನ್ನು ಮಾಡೋಣ ಮದುವೆ.
ಸರಿ. ಆಯ್ತು.
ಹಾಂ ಸರ್. ಯಪ್ಪ, ಹ್ಞೂ, ಮಾತಾಡಿದಾತು, ಎಲ್ಲ ಆಯ್ತು, ಒಪ್ಪಿಗೆ ಆಯಿತು.
ಹ್ಞೂ, ಹೌದಾ?
ಒಂದು ಸ್ವಲ್ಪ ಮದುವೆದು ಬೇಗ ಇಟ್ಕೊಳಕ್ಕೆ ಹೇಳ್ಬಿಡು.
ಹೌದು ಅವರೇ ನಾಗಣ್ಣ, ನಮ್ಮ ಮಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಹಂಗಾಗಿ ಸ್ವಲ್ಪ ಬೇಗನೆ ಮದುವೆ ಫಿಕ್ಸ್ ಮಾಡ್ಬಿಡು ಹದಿನೈದು ದಿವಸದಲ್ಲಿ.
ಹೋಗ್ರಿ. ಈ ತಿಂಗಳಾಗ ತಿಂಗಳ ಒಳಗ ಮಾಡಿಬಿಡಂತಾರ್ರಿ.
ಸ್ವಲ್ಪ ಬೇಗ ಮುಗಿಸ್ರಿ. ಏನು ಗಣರ, ನಿಮ್ಮ ಮಗಳಂತೂ ನಮ್ಮ ಮಗನಿಗೆ ಇಷ್ಟ ಆಗಿದೆ, ನೀವೇನು ಅದ್ರ ಬಗ್ಗೆ ವಿಚಾರ ಮಾಡಬೇಡಿ, ಕೊಟ್ಟು ತಗೊಳ್ಳೋದು ಅದೆಲ್ಲ ನಾವು ಮಾಡ್ಕೊಂತೇವೆ.
ಹಾಂ. ಹ್ಞೂ ಸರಿ, ಆಯ್ತು ಹೋಗ್ರಿ,
ಹಾಂ, ಆಯ್ತು.
ಹ್ಞೂ,
ನಮಸ್ಕಾರ ರೀ.
ಹಾಂ.
ಹೋಗೋಣ.
ಅಪ್ಪ, ನಾವು ಹೊಲಕ್ಕೆ ಹೋಗಿ ಬರ್ತೇನೆ, ಗೊಂಜಾಳಕ್ಕೆ ಮುಚ್ಚಂದ ಅಂತ ಬಳಾಕವ.
ಹ್ಞೂ ನಡೀತು, ನಾನು ಇಲ್ಲಿ ಕೆರೆ ಬಾಳಕ್ಕೆ ಹೋಗಾನೆ.
ಏನು ಮಾಡೋದು, ಇವರು ಬೇರೆ ಹುಡುಗನ ಬೇರೆ ತೋರಿಸಿದ್ರು, ನನಗೆ ಬೇರೆ ಇಷ್ಟ ಇಲ್ಲ. ನಾಗುಗ ಆದಷ್ಟು ಬೇಗ ಈ ವಿಷಯ ಹೇಳಬೇಕು. ನಾ ಮಾತ್ರ ಈ ಮದುವೆ ಆಗೋದಿಲ್ಲ. ಹಲೋ ನಾಗು, ಮನೆಯಲ್ಲಿ ಗಂಡು ನೋಡೋ ಕಾರ್ಯಕ್ರಮ ಮಾಡಿದ್ರು ಇವತ್ತು. ಹದಿನೈದು ದಿವಸದಲ್ಲೇ ಮದುವೆ ಬೇರೆ ಮಾಡ್ತಾರಂತ ನಾಗು. ನಾನು ಮಾತ್ರ ಮದುವೆ ಆಗೋದಿಲ್ಲ. ನೀನು ನನ್ನ ಜೊತೆ ಮದುವೆ ಆದರೆ ನಿನ್ನ ಜೊತೆ ನಾ ಬದುಕ್ತೀನಿ, ಇಲ್ಲಾಂದ್ರೆ ಮಾತ್ರ ಬದುಕೋದೇ ಇಲ್ಲ ನೋಡು. ಆಯ್ತು ಸರಿ, ಇವತ್ತೇ ಹೋಗೋಣ. ಬಟ್ಟೆ ಬಟ್ಟೆ ಏನು ಬೇಡವಾ? ಸರಿ ಆಯಿತು, ಹಾಗಿದ್ರೆ ಇವತ್ತೇ ಮನೆ ಬಿಟ್ಟು ಹೋಗ್ಬಿಡೋಣ. ಸರಿ, ನೀವಲ್ಲಿ ನಾವು ನಮ್ಮ ಕಾಯಂ ಜಾಗ ಇದೆಯಲ್ಲ ಅಲ್ಲಿ ಕಾಯ್ತಾ ಇರಿ. ಸರಿ, ಓಕೆ, ಬಾಯ್.
ತೂ ನೋಡ್ರ ಟೈಮ್ ಎಷ್ಟಾತು, ಬರ್ಲಿಲ್ಲ ಈಕಿ. ಹಾಂ, ಓ, ಮಂಜು ಮಂಜು ಬೇಗ ಬಾ,
ನಾಗು, ಮನೆ ಬಿಟ್ಟು ಬಂದ್ಬಿಟ್ಟೆ ನಾಗು, ಬೇಗ ಬೇಗ.
ಬೇಗ. ಮಾಸಕ್ಕಿಂದ್ಯಾ?
ಹಾ, ಯಾರು ನೋಡಿಲ್ಲ, ನಡ್ರಿ ಬೇಗ ನಡ್ರಿ.
ಯಾರ ನೋಡಿದ್ರ? ಸಿ ಸಿ ಕ್ಯಾಮ್ರಾ ಇರ್ತಾವ ಇಲ್ಲಿ, ಹುಷಾರಿ.
ಹ್ಮ್, ಬೇಗ ನಡ್ರಿ, ಯಾರಾದ್ರೂ ನೋಡ್ಗಿಡಾರು.
ಬಾ, ಇಲ್ಲೇ ಐತಿ ಮನೆ, ಬಾ. ಮಂಜು ಹುಷಾರಿ, ಬೇಗ ಬಾ.
ತಾಯಿ ಮಂಡಳ ಮಂಡಳ ಎಲ್ಲಿ ಹೋದ್ರಪ್ಪ ತಾಯಿ?
ಯಪ್ಪ ತಾಯಿ ಮಂಜುಳ ತಾಯಿ ಏನ್ ಮಾಡಕತ್ತಪ್ಪ?
ಏನಪ್ಪ ಮುಂಜಾನೆ ಚಾನು ಕುಡ್ದಲ್ಲ ಏನಲ್ಲ, ತಾಯಿ ಎಲ್ಲಿ ಹೋಗ್ಯಾಳನ ನನಗಂತೂ ಗೊತ್ತಿಲ್ಲ. ಹುಡುಕಿ ಹುಡುಕಿ ಸಾಕಾತು. ಚಾನಂತೂ ಒಂದು ಕಪ್ಪು ಕುಡ್ದಲ್ಲ, ಸುಮ್ಮನೆ ಕೂತ್ಕೊಂಬಿಟ್ಟ ನೋಡಿ ನಾನು.
ನಾ ಬೆ- ರಾತ್ರಿ ನೀರು ಹಚ್ಚಕ್ ಹೋಗ್ ಮುಂದೆ ಉಣ್ಣಕ್ಕೆ ಉಂಡ್ವಿ ಅಲ್ಪ ಚಂದ ಆಗೈತ್ಲೆ.
ಉಂಡ್ಲು ಎಲ್ಲ ಇದ್ಲು, ಮಕ್ಕಂದಳ. ನಾನು ಈಗ ಇತ್ಲ ಇದ್ದೆ, ಬಡ ಬಡ ಎತ್ಲ ಹೋಗ್ಯತೆ ಹೋಗ್ಬಿಟ್ಟಾಳ. ಬಗ್ಗನ ಇಲ್ಲಿ ಯಾರ್ದಾರ ಮನ್ಯಾಗ ಮಾತಾಡ್ಕೊಂತ ನಿಂತ್ಕೊಂತಾಳ ಹೋಗು.
ಕೇಳ್ದಂತಾರಿಪ್ಪ, ಫ್ರೆಂಡ್ ಜೊತೆ ಅಲ್ಲಿ ಹೋಮ್ವರ್ಕ್ ಅವನು ಬರ್ಯಕ್ ಹೋಗಾರ, ಅವ್ರ ಫ್ರೆಂಡ್ ಮನೆಗೆ ಹೋಗಿ ಕೇಳಿ ಬರಂತಾರಿ. ಎಲ್ಲಿ ಹೋತಾನಪ್ಪ ಇದು ನಮ್ಮ ತಂಗಿ?
ನಮ್ಮ ಮಂಜಣ್ಣ ಯಾಕೆ ಭಾಳ ಗಾಬರಿ ಆಗಿನಲ್ಲ ಮಂಜಣ್ಣ?
ಏನಪ್ಪ?
ಯಾಕಣ್ಣ ಭಾಳ ಬಗ್ಗೆ ಗಾಬರಿ ಆಗಿ ಯಾಕೆ?
ಏ ಏನಿಲ್ಲಪ್ಪ, ಒಟ್ಟು ನಾವು ಕೆಲಸ ಇತ್ತ ಹಂಗೆ ಹಂಗೆ ಇಲ್ಲಿ ನಮ್ಮ ತಾಯಾರ ಫ್ರೆಂಡ್ ಮನೆಗೆ ಹೋಗಿದ್ದೆ.
ಏನಾಗೈತಣ್ಣ? ನೀ ಯಾವಾಗ ಇದ್ದ ಮನುಷ್ಯ ಅಲ್ಲ ನೀನು, ಯಾಕೆ ಏನಾಗೈತಣ್ಣ?
ಏ ಏನಿಲ್ಲಪ್ಪ, ನಮ್ಮ ತಾಯಾರ ಫ್ರೆಂಡ್ ಮನೆಗೆ ಹೋಗಿದ್ ಬಿಡ.
ಯಾಕಣ್ಣ ಏನಾತ?
ಏನಿಲ್ಲ, ಅವ್ನು ಮಂತ್ಯಾನ ವಿಷಯ ಇರ್ತಾವಲ್ಲ, ಹಂಗಾಗಿ ಮಂತ್ಯಾನ ಇದು ಯಾವಾರ್ಕ್ ಹೋಗಿದ್ದೆ. ಏನಲ್ಲ ತಗತಮ್ಮ, ಆರಾಮದಿರಲ್ಪ?
ಅಣ್ಣ ತಡಿನ, ಇದು ಒಂದು ನಿಮಿಷ ಹೋಗ್ಬೇಡ. ಅಂತ ನಿಮಿಷ ಅಂತ ನೀನು ನೆನಪಾತು ನನಗೆ. ಅಣ್ಣ ನಾನು ನಿನ್ನ ಎದುರಿಗೆ ಹೇಳ್ಬೇಕಂತ ಮಾಡಿದ್ದೆ.
ಏನಪ್ಪ ಅಂತದ?
ನೋಡಣ್ಣ, ನಾನು ಈ ಥರ ಬಂದು ಹೇಳಿದ್ರೆ ನಿಮ್ಮ ಮನ್ಯಾಗ ನೋಡ ನಮ್ಮ ತಾಯಿ ಹಿಂಗಿಲ್ಲ, ಇವ್ರು ಅದೇ ಅದೇ ಅಡ್ಡಾಡೋ ಮಕ್ಳು ಬಂದು ಈ ಥರ ಹೇಳ್ತಾರಂದು ಬೇಜಾರು ಹಾಕ್ಯಾರಂದು ನಾ ಈ ವಿಷಯ ಹೇಳಕ್ಕೆ ಹೋಗಿಲ್ಲಣ್ಣ. ಅಣ್ಣ ಅದ ನಮ್ಮ ಶೇಖಪ್ಪ ಮಗ ನಾಗನ್ ನೋಡಿದ್ದೆ ನಮ್ಮ ಅಲ್ಲಿ ಕಡೆ ಮನೆ.
ಹಾಂ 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 ಹಾಂ
ಅಣ್ಣ ಹುಡುಗಿ ಹುಡುಗ ಹುಡುಗಿ ನೋಡಿದ್ದಣ್ಣ ನಾನು, ಲವ್ ಮಾಡ್ಯಾರ ಇವರು.
ಯಾವ ಅನೇಕ ಬಿಡತ್ತಮ್ಮ, ಯಾವ್ದಾರ ಹುಡುಗಿ ನೋಡಿದ್ದಿ ನಮ್ಮ ತಂಗಿ ಹಂಗೇನಿಲ್ಲ
ಇಲ್ಲ ಅಣ್ಣ, ನಿಮ್ಮ ತಂಗಿನ ನೋಡಿ ನಾನು.
ತಮ್ಮ. ನೀನು ಮೊದಲೇ ಯಾಕೆ ಹೇಳಿಲ್ಲ ನನ್ನ ಮುಂದೆ ಅದನ್ನ?
ಅಣ್ಣ ಅದೇ ಮೊದ್ಲ ಬಂದು ಹೇಳಿದ್ರಣ್ಣ, ನೋಡ ನಮ್ಮ ತಂಗಿ ಆ ಥರ ಇಲ್ಲ, ಬಂದು ಈ ಥರ ಹೇಳ್ತಾರೆ ನಮ್ಮನ್ನ ಬೈತಾರೆ ಅಂತ ನಾವು ಹೇಳಿಲ್ಲ ಅಣ್ಣ.
ಆತ್ಪ ಹೇಳಿದ್
ಎಲ್ಲರಿಗಣ್ಣ ಅನುಭವ ಆಗ್ಬೇಕು, ಹೋದ್ಮೇಲೆ ಗೊತ್ತಾಗೋದು ಎಲ್ಲರಿಗೂ. ಅದಕ್ಕೆ ಹೇಳೋದು ಫಸ್ಟ್, ಯಾರ ತಂದೆ ತಾಯಿ ಆದ್ರೂ ತನ್ನ ಮಗಳು ನೋಡ್ಬೇಕು, ಕಾಲೇಜ್ನಾಗ ಏನು ಮಾಡ್ತಾಳೆ, ಏನು ಓದ್ತಾಳೋ ಏನು ಬರೀತಾಳೋ ಏನು ಮಾಡ್ತಾಳೋ ಅಂತ ನೋಡ್ಬೇಕಣ್ಣ.
ಏನಾತ್ಪ ಚಲೋ ಏನಾತಪ್ಪ ಈಗ ಆಗ್ಯದ್ದು ಆಗೈತಿ, ಈಗ ವಿಚಾರ ಮಾಡ್ತಂತಮ್ಮ. ನೀನು ದಯವಿಟ್ಟು ಯಾರ ಮುಂದೆ ಹೇಳ್ಕೊಬೇಡಪ್ಪ, ಒಟ್ಟು ಅವ್ರ ಮನೆ ಕಡೆಗೆ ಹೋಗಿ ಒಟ್ಟು ವಿಷಯ ತಿಳ್ಕೊಂತಾನೆ, ನೀನು ಯಾರ ಮುಂದೆ ಹೇಳ್ಕೊಬೇಡಪ್ಪ.
ಆಯ್ತಣ್ಣ, ಸರಿ ತಣ ಹೇಳಂತ ಹೇಳ.
ಬಾ ಮಂಜು, ಬೇಗ ಬಾ.
ಈಗ ಸಮಾಧಾನ ಆತು ನೋಡ.
ಅಪ್ಪ, ನನಗೆ ತುಂಬ ಭಯ ಆಗ್ತಾ ಇದೆ. ಅಬ್ಬಾ, ಹತ್ತು ಬರ ಬಿಟ್ಟು ಬಂದ್ವಿ. ನನಗಂತೂ ತುಂಬಾ ಭಯ ಆಗ್ತಾ ಇದೆ ರೀ.
ಹ್ಞೂ ಮಂಜು,
ಬರೀ ನಮ್ಮ ಅಪ್ಪಂದೇ ನೆನಪಾಗ್ತಾ ಇದೆ. ಏನು ಮಾಡ್ತೋ ಏನೋ ಗೊತ್ತಿಲ್ಲ, ಊಟ ಏನು ಮಾಡ್ಕೊಂಡ್ರೋ ಏನೋ.
ಅದೆಲ್ಲ ಭಯ ಬಿಡು, ನಾನು ಅದಾನೆ ಪಟ್ಟು ನಾ ಸಾಕ್ತಾನೆ. ಬಿಟ್ಕೊಂತ ಹೋತಂದ್ರ ನಿಮ್ಮ ಅಣ್ಣ ನಿಮ್ಮಪ್ಪ ಮೊದ್ಲಾಗ ಹಸ್ವಲ್ದಾರ ಅಂತ ಹೇಳ್ತಿದ್ದೆ, ಸುಮ್ಮನೆ ಹುಡುಕ್ತಾರ ಅವರು. ಹುಡುಕಿದ್ರ ನಾವೇಂದ್ರ ಮದುವೆ ಅಲ್ಲ ಅಂದಾರ ಸುಮ್ಮನೆ ದೊಡ್ಡ ಇದನ್ನ ಮಾಡಿ ನನ್ನ ಇದ್ದ ನೀನು ನಗಲಿಸ್ತಾರ. ಈಗ ಹೋಗಿ ಮೊದ್ಲು ರಿಜಿಸ್ಟರ್ ಮದುವೆ ಆಗ್ಬರೋಣ ನಡಿ, ಮೊದ್ಲು ಹೋಗ್ಬರೋಣ, ಮೊದ್ಲು ಹೋಗ್ಬರಂಬಲ್ಲಿ.
ಆಯಿತು ರೀ, ಸರಿ ಬನ್ನಿರಿ.
ನಡ ನೀರ ಕುತಿ ಹೋದಂಗೆ ಮಾಡಿಲ್ಲ. ನಮ್ಮ ಅಪ್ಪ ಏನು ಹೇಳಿ ನಾನೀಗ? ಆ ಸುಳೆ ಮಗ ಸಿಕ್ಕ್ರ ಅವನು ಮರಿ ಮರಿ ಕುರಿ ಕಡ್ದಂಗೆ ಕಡ್ದು ಬಿಡ್ತಾನ ಅವನು. ನಮ್ಮ ತಂಗಿ ಅಂತ ಪಾಸಿ ಮಾಡಿಬಿಟ್ಲು ನಮಗೆ. ಪಾ ನಮ್ಮ ಅಪ್ಪ ಏನು ಹೇಳ್ಬೇಕು ಅದಕ್ಕೆ? ಎಷ್ಟು ಆಸೆ ಇಟ್ಟತ್ ನಮ್ಮ ಅಪ್ಪ ಅವನ ಮ್ಯಾಗ. ಯಪ್ಪ ಯಪ್ಪ,
ಯಾಕಪ್ಪ, ಏನಾತಪ್ಪ?
ತಂಗಿ ನಮಗೆ ಮೋಸ ಮಾಡಿಲ್ಲಪ್ಪ.
ಏನಪ್ಪ, ನನ್ನ ಮಗಳಿಗೆ ಏನಾತಪ್ಪ?
ನಾ ಹೆಂಗ್ ಊಟ ಹೋಗ್ಯಾಳಪ್ಪ ಆಕೆ, ಮೋಸ ಮಾಡಿಲ್ಲಪ್ಪ ನಮಗೆ.
ಅಯ್ಯೋ ಶಿವ ಶಿವ.
ಯಪ್ಪ ನೀ ಹೇಳ್ಬೇಡ, ಆ ಮಿಂಡ್ರಿ ಮಗನ ಕಡದರ ತರ್ತ ನಮ್ಮ ತಂಗಿನ ಬಿಡೋದಿಲ್ಲಪ್ಪ.
ಯಪ್ಪ ಯಪ್ಪ, ನನ್ನ ಮಗಳು ಹೂ ಜೋಪಾನ ಮಾಡಿ ಮಾಡಿಲ್ಲಪ್ಪ.
ಅವನವನವ ಸಿಗ್ಲಿ ಅವ ಮಿಂಡ್ರಿ ಮಗ, ಅವನ್ನ ಕಡದು ಕಡದ್ ತರ್ತಾನ ನಮ್ಮ ತಂಗಿ, ಕರ್ಕೊಂಬರ್ತಾನ ನಮ್ಮ ತಂಗಿನ.
ಅಯ್ಯೋ
ಹೂ ಸಾಕ್ದಂಗ ಸಾಕಿ ಗಿಡಗನ್ ಕೈಯಾಗ ಕೊಟ್ಟಂಗ ಆತಲ್ಲಪ್ಪ.
ಅಯ್ಯೋ ಯಪ್ಪ, ಮಲ್ಲಿಗೆ ಹೂ ಜೋಪಾನ ಮಾಡಿ ಮಾಡಿದ್ವಲ್ಲೋ ಯಪ್ಪ.
ಅಲ್ಲ ಸಿಗಿಲ್ಲ ಅವನವನು, ಎಲ್ಲರೂ ಸಿಗಿಲ್ಲಪ್ಪ ಅವನು. ಹುಡುಕ್ತಾನಪ್ಪ, ಬಿಡಲ್ಲ ಅವನ್ನ. ಹುಡುಕಂತ ಬರ್ತಾರಪ್ಪ, ನೀವು ಒಳಗಿರ್ಲಿ ನೀನು.
ಮಂಜು ಹ್ಞೂ ಅಂತ ಎಂತ ರಿಜಿಸ್ಟರ್
ಅಂತೂ ನಾವು ರಿಜಿಸ್ಟರ್ ಆದ್ವಿ, ಇನ್ಯಾರ ಭಯನೂ ಇಲ್ಲ. ಈಗ ಮನ್ಸಿಗೆ ನೆಮ್ಮದಿ ಆಯ್ತು ನೋಡ್ರಿ.
ಹೇಳ್ತಿದ್ದಲ್ಲ ನಮ್ಮ ಅಣ್ಣ ನಮ್ಮಪ್ಪ ಹಂಗ ಹಿಂಗ ಅಂತಲ್ಲ, ಬರ್ಲ ಅಲ್ಲಿ ಪಟ್ಟು ಏನಾರ ಮಾಡಿ ನಮ್ಮನ್ನ ದಕ್ಷಿಣ ಹೋಗ್ಲಿ ಅವ್ರು. ಹಾ ಬಾ ಹೋಗೋಣ ಬಾ, ಇನ್ನು ನಾವಿನ್ನು ಚಂದ ಜೀವನ ಮಾಡ್ಕೊಂಡ್ ಹೋಗ್ಕೊಂಡು ಅಷ್ಟೇ.
ಅದು ನಿಜಾನೇ. ಹ್ಞೂ
ಅವನು ಅವನು ಸಿಗಿಲ್ಲ ಮಿಂಡ್ರಿ ಮಗ ಅವನ ಕೈಗೆ. ದಯವಿಟ್ಟು ಯಾರು ಅಣ್ಣ ತಮ್ಮಗಿಂದ್ರಿಗೆ ತಂಗಿಂದ್ರ ಮೋಸ ಮಾಡ್ಬೇಡ್ರಿವ. ಒಬ್ಬ ಮಗಳದಾಳ, ಒಬ್ಬ ತಂಗಿ ಅದಾಳ, ಜೋಪಾನ ಮಾಡಿರ್ತಾರ. ನಿಮ್ಮ ಮೇಲೆ ಆಸೆ ಇಟ್ಟು ಜೀವನದಾಗ ಮುಂದ್ ಬರ್ಲಿ ನಮ್ಮ ತಂಗಿಯರು, ಮುಂದ್ ಬರ್ಲಿ ನನ್ನ ಮಕ್ಳು ಅಂದು ತಂದೆ ತಾಯಿ ಒದರ್ಸಿರ್ತಾರ. ನಡ ನೀರ ಕುದಿ ಕೋದಂಗ್ ಮಾಡ್ಬೇಡ್ರಿ ಅವ್ರನ್ನ. ದಯವಿಟ್ಟು ಯಾರು ಈ ಥರ ಮಾಡ್ಬೇಡ್ರಿ, ನಿಮಗೆ ಕೈ ಮುಗಿದು ಬೇಡ್ತೇವೆ. ಮುಂದೆ ನಿಮ್ಮ ಜೀವನನ ಹಾಳು ಮಾಡ್ಕೊಂತೀರಿವ. ದಯವಿಟ್ಟು ಯಾರು ಈ ಥರ ಮಾಡ್ಬೇಡ್ರಿ.
ಯಪ್ಪ ದುಡ್ಡನ್ನು ಕಲಿಯೋದು ನೋಡ್ರೆ ಕೆಲಸ ಒಂದು ಸಿಗಲಿಲ್ಲ. ಏನ್ ನೋಡಿದ್ರ ತರಕಾರಿ ಅವನ ತರ್ತಾನ ಅಂತೇಳಿ ಬಂದೆ, ಒಂದು ಅರ್ಥ ಆಗ್ತಾಯಿಲ್ಲಪ್ಪ. ಎಲ್ಲಿ ನೋಡಿದ್ರು ಕೆಲಸ ಸಿಗಲ್ದು.
ರೀ, ಏನ್ರಿ ಕೆಲಸ ಸಿಕ್ತಾ?
ಇಲ್ಲ ಮಂಜುಳ, ಎಲ್ಲಿ ಕೆಲಸನ ಸಿಗಲಿಲ್ಲ ನನಗೆ.
ಹಾಗಂದ್ರೆ ಹೇಗ್ರಿ? ಬಂದಾಗಿಂದ ಮೈ ಮೇಲೆ ಬಟ್ಟೆ ಮೊದಲು ಮಾಡಿ ಚೇಂಜ್ ಮಾಡಿಲ್ಲ.
ಹೊಟ್ಟಿಗೂ ಏನು ಇಲ್ಲ, ಎಷ್ಟು ದಿವಸ ಅಂತ ಉಪವಾಸ ಇರೋದು?
ಯಾರು ಕೆಲಸನ ಕೊಡ್ತಲ್ಲ ಮಂಜುಳ ನನಗೆ.
ಮತ್ತೆ ಈಗ ಮುಂದೆ ಏನು ಮಾಡೋದು?
ನಿನ್ನ ಸಾಕಿ ಮಹಾರಾಣಿ ಹಂಗ ಮೆರೆಸ್ಬೇಕಂತ ಕರ್ಕೊಂಡು ಬಂದೆ, ಇಲ್ಲಿ ನೋಡಿದ್ರೆ ನನಗೆ ಕೆಲಸ ಸಿಗ್ತಾ ಇಲ್ಲ.
ನೋಡ್ತಾ ಇದ್ದೀನಲ್ಲ ಬಂದಾಗಿಂದನೂ ನೀವು ಯಾವ ರೀತಿ ಸಾಕ್ತಾ ಇದ್ದೀರ ಮಹಾರಾಣಿ ಅಂತ. ಒಂದು ಹೊತ್ತು ಊಟಕ್ಕೂ ಗತಿ ಇಲ್ದಂಗೆ ಆಗಿ ಹೋಗೀನಿ. ಮೈ ಮೇಲೆ ಬಟ್ಟೆಲಿ ಬಂದಾಗಿಂದ ನಾನು ಇವನ್ನೇ ತೊಳಿಬೇಕು, ಇವನ್ನೇ ಹಾಕ್ಕೋಬೇಕು, ಬಟ್ಟೆ ಸಮೇತ ಇಲ್ಲ. ನಾ ಏನಾದರೂ ಮನೆಯಿಂದ ತೊಗೊಂಡು ಬರ್ತೀನಿ ಅಂದೆ, ಅದನ್ನೂ ಬೇಡ ಅಂದ್ರಿ. ಇವತ್ತು ನೋಡ್ರಿ ನನಗಿಂಥ ಗತಿ ಬಂತು ನೋಡಿ. ನಿಮಗಂಕರು ಕೆಲಸ ಸಿಕ್ಕಿಲ್ಲ, ನಾನೇನಾದರೂ ಕೆಲ್ಸಕ್ಕೆ ಹೋಗ್ಲಾ?
ನೀ ಕೆಲ್ಸಕ್ಕಂತ್ರ ಹೋಗೋದು ಬೇಡ ನನಗೆ. ನೀ ದುಡ್ದು ಹಾಕಿದ್ ನಾ ತಿನ್ನೋದಕ್ಕಂತ್ರ ಆಗಲ್ಲ, ನಾನು ದುಡ್ದು ಹಾಕ್ತೀನಿ ತಿನ್ನು ಅಷ್ಟೇ.
ಅದನ್ನಾದರೂ ಮಾಡಬೇಕು ತಾನೇ. ಏನು ದುಡಿತಾ ಇದ್ದೀರಾ?
ಕೆಲಸ ಆಗತ್ತಲ್ಲ ಅಷ್ಟೇ.
ಮತ್ತೆ ನಾನಾದರೂ ಎಲ್ಲಾದರೂ ಕೇಳ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ, ಇದಕ್ಕಾದ್ರೂ ಒಪ್ಕೊಳ್ಳು.
ಪದೇ ಪದೇ ಕೆಲ್ಸಕ್ಕೆ ಹೋಗಾರಂತಿಯಲ್ಲ, ಅಲ್ಲಿ ಯಾರು ನೋಡ್ಕೊಂಡ್ ಏನ್ ನೀನು?
ನಾಗು, ಏನ್ ಮಾತಾಡ್ತೀಯ ನೀನು?
ನಾ ಇದ್ದು ನೀ ಮತ್ತೆ ಕೇಳ್ತಿಯಲ್ಲ ಮತ್ತೆ ಮತ್ತೆ
ಎಂಥ ಮಾತಾಡ್ತೀಯ? ನಿನ್ನನ್ನೇ ನಂಬ್ಕೊಂಡು ಬಂದಿರೋಳು ನಾನು. ನನಗೆ ಯಾರಾದ್ರೂ ನೋಡ್ಕೊಂಡೆ ಅಂತೀರ? ಇಷ್ಟು ದಿನ ಉಪವಾಸ ವನವಾಸ ನಿಮ್ ಜೊತೆ ಜೀವನ ಮಾಡಿದೆ, ಅದು ಸಮೇತ ಅರಿವಿಲ್ವಾ ನಿಮಗೆ? ಛೀ, ನಿಮ್ಮಂಥವ್ರ ಜೋಡಿ ನಾನು ಜೀವನ ಮಾಡಬಾರ್ದಾಗಿತ್ತು, ನಿಮ್ಮ ಹಿಂದೆ ಬರಬಾರ್ದಾಗಿತ್ತು. ನಮ್ಮಪ್ಪ ನಮ್ಮಣ್ಣ ನನ್ನನ್ನು ರಾಣಿ ತರ ಇಟ್ಟಿದ್ರು, ಅವರಿಗೆಲ್ಲ ಮೋಸ ಮಾಡಿ ನೀವು ಹಿಂದೆ ಬಂದೆ. ಆದ್ರೆ ನೀವು ನನ್ನನ್ನ ಬೇರೆಯವ್ರ ಜೊತೆ ಹೋಲಿಸ್ತೀರ.
ನಿನ್ನ ನಾನು ಅವಾಗ ಅರ್ಥ ಮಾಡ್ಕೋಬೇಕಿತ್ತು. ನೀ ನನ್ ಕೂಡ ಬರಕ್ ರೆಡಿ ಆಗಿದ್ದಲ್ಲ, ಅವಾಗ ಅರ್ಥ ಮಾಡ್ಕೋಬೇಕಿತ್ತು. ಓ ಈ ಹುಡುಗಿ ಹಿಂಗದಾಳ, ಇವತ್ ನನ್ನ ಮದುವೆ ಅಂದ್ರೆ ಮತ್ ನಾಳೆ ಯಾರ ನೋಡ್ಕೋಬಹುದು ಈಕಿ.
ನಾಗು, ಬಾಯಿ ಬಿಗಿ ಹಿಡಿದು ಮಾತನಾಡು.
ಸಾಕು
ನಿನ್ನ ಮನಸಾರೆ ಪ್ರೀತಿ ಮಾಡಿ ನೀನ್ ಹಿಂದೆ ಬಂದೆ ವಿನಃ ನೀನ್ ಈ ರೀತಿ ಅನುಮಾನ ಪಡ್ತೀಯ ಅಂತ ನಂಗೆ ಗೊತ್ತಿರ್ಲಿಲ್ಲ.
ಸಾಕು, ನಿನ್ ಸವಾಸ ಸಾಕು, ನೀನು ಸಾಕು. ನನಗಂತ ನಿನ್ ಜೀವನ, ನಿನ್ ಕೂಡ ಜೀವನ ಮಾಡಕಂತ್ರ ಆಗಲ್ಲ ನೋಡ ನನಗೆ.
ಅವ್ರನ್ನೇ ನಂಬಿ ಮನೆ ಬಿಟ್ಟು ಬಂದೆ, ಆದ್ರೆ ಇವರು ನನಗೆ ಮೋಸ ಮಾಡಿ ನನ್ನನ್ನು ಬಿಟ್ಟು ಹೋದ್ರು. ನಾನು ಮನೆಗೆ ಹೋಗ್ತೀನಿ. ಅಯ್ಯೋ ದೇವ್ರೆ, ಮನೆಗೆ ಯಾಕೆ ಹೋಗ್ಲಿ? ಯಾವ ಮುಖ ಇಟ್ಕೊಂಡು ಹೋಗ್ಲಿ? ಅಪ್ಪ ಅಣ್ಣನಿಗೆ ಮುಖ ಯಾಕೆ ತೋರ್ಸಕ್ಕಾಗುತ್ತೆ? ಇಲ್ಲ, ನಾನು ಏನ್ ಮಾಡ್ಲಿ? ಎಲ್ಲರಿಗೂ ಮೋಸ ಮಾಡಿ ಬಂದ್ಬಿಟ್ಟೆ. ನನಗೆ ಇವತ್ತು ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ನಾವೊಬ್ಳೆ ಈ ಸಮಾಜದಲ್ಲಿ ಹೇಗೆ ಬದುಕೋದು? ನನ್ನ ಅಣ್ಣ ನನ್ನನ್ನ ರಾಣಿ ಹಾಗೆ ನೋಡ್ಕೊಂಡಿದ್ದ, ನನ್ನಪ್ಪ ಕೇಳಿದ್ದೆಲ್ಲ ಕೊಡಿಸ್ತಿದ್ದ. ಅಂತ ತಂದೆನ ಅಣ್ಣನಿಗೆ ಮೋಸ ಮಾಡಿ ಮನೆ ಬಿಟ್ಟು ಬಂದದಕ್ಕೆ ಇವತ್ತು ನನಗೆ ಇಂಥ ಪರಿಸ್ಥಿತಿ. ಜೀವನದಲ್ಲಿ ಯಾರು ಪ್ರೀತಿ ಮಾಡಬಾರ್ದು. ತಂದೆ ತಾಯಿ ಎಲ್ಲಿ ತೋರಿಸ್ತಾರೋ ಅಲ್ಲಿ ಮದ್ವೆ ಆಗಿ ಮಾಡ್ಕೊಂಡು ಗಂಡನನ್ನೇ ಪ್ರೀತಿಸ್ಬೇಕು. ಅದೇ ನಿಜವಾದ ಪ್ರೀತಿ. ಪ್ರೀತಿ ಪ್ರೇಮ ಅಂತ ನಾಲ್ಕು ದಿನದ ಹುಚ್ಚು ಬಿಟ್ಟು ಹೋದ್ಮೇಲೆ ನಿಜವಾದ ಪ್ರೀತಿ ಎಂಥದ್ದು ಅಂತ ಗೊತ್ತಾಗುತ್ತೆ. ಯಾರು ನನ್ನ ಹಾಗೆ ನನ್ನ ಹಾಗೆ ಪ್ರೀತಿ ಮಾಡೋಕ್ ಹೋಗ್ಬೇಡಿ. ಮದುವೆ ಆದ್ಮೇಲೆ ಗಂಡನನ್ನೇ ಪ್ರೀತಿ ಮಾಡಿ, ಅತ್ತೆ ಮಾವನನ್ನೇ ತಂದೆ ತಾಯಿಗಳಂತೆ ನೋಡ್ಕೊಳ್ಳಿ. ನಿಮ್ಗೆ ಒಳ್ಳೆ ಜೀವನ ಆಗುತ್ತೆ, ಮಕ್ಕಳಿಗೂ ಒಂದು ಹುಟ್ಟೋ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯ ಆಗುತ್ತೆ. ದಯವಿಟ್ಟು ನನ್ನ ಹಾಗೆ ಯಾರು ಬದುಕಬೇಡಿ.